ಸರ್ ಇದು ಒಂದು ಹತ್ತು ಇಪ್ಪತ್ತೈದು ಸರ್ ಇದು.
ಹಾಂ ನೋಡು, ಬಂದು ನೋಡಲ್ಲಿ. ಹಾಂ
ಹತ್ತು ಹತ್ತು ಇಪ್ಪತ್ತೈದು ಸರ್ ಇದು. ಈ ಈ ಮಟ್ಟದಲ್ಲೇ ಹೋಗಕ್ಕೆ ಒಂದು ಪೈಪ್ ಬಿಟ್ಕೊಂಡಿದ್ದೀನಿ ಆ ಕಡೆಗೆ.
ಹಾ ಹಾ ಹಾ
ಆ ಇಲ್ಲಿ ಬಂದು ಬಿದ್ದ ನೀರು ಅಲ್ಲಿಂದ ಆಚೆ ಕಡೆಗೆ ಅದೇ ಟೈಮಲ್ಲಿ ಜಾಗ ಶಿಫ್ಟ್ ಆಗುತ್ತೆ, ಶಿಫ್ಟ್ ಆಗುತ್ತೆ.
ಹಾ ಹ್ಮ್
ಅಲ್ಲಿಂದ ಬಂದಿದ್ದು ಸರ್ ಇಲ್ಲಿ ಈ ನೀರಿಗೆ ಇಲ್ಲಿ ಒಂದು ಬಿಟ್ಕೊಂಡಿದ್ದೀನಿ.
ಹಾ
ಆ ಒಂದು ಒಂದು ವರ್ಷದಲ್ಲಿ ಐವತ್ತೆರಡು ವಾರ, ಐವತ್ತೆರಡು ವಾರದಲ್ಲಿ ಒಂದು ವಾರದಲ್ಲಿ ಒಂದು ಒಂದು ವಾರದಲ್ಲಿ ಒಂದು ದಿನ ತಿನ್ನಬೇಕು ಅನ್ನೋದು ಒಂದು ಆಸೆ ಮೀನು.
ಹ್ಞೂ
ಅದಕ್ಕೋಸ್ಕರ ಈ ಮೀನು ಸಾಕೊಂಡಿದ್ದೀನಿ. ಈಗಲೂ ಆಲ್ಮೋಸ್ಟ್ ಇದೆಲ್ಲ ಒಂದೊಂದು ಒಂದು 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 ಕಾಲು ಕೆ ಜಿ ಬರ್ತಾಯಿದೆ
ಡೈಲಿ ಫೀಡ್ಸ್ ಏನು ಕೊಡ್ತೀರ ಅದಕ್ಕೆ?
ಸರ್. ಇದಕ್ಕೆ ಫೀಡು ಯಾವ್ದಾರು ಹಣ್ಣು ಹೆಚ್ಚಾಗಿದ್ರೆ ಹಾಕ್ತೀವಿ, ಎಣ್ಣೆ ಎಣ್ಣೆ ಹಣ್ಣು ಹೆಚ್ಚಾಗಿದ್ರೆ ಹಾಕ್ತೀವಿ. ಆಮೇಲೆ ಒಂದು ಏನಾರ ಒಂದು ಹೆಚ್ಚಾಗಿರೋದು ಹಾಕ್ತೀವಿ ಸರ್ ಅಷ್ಟೇ.
ಹ್ಞೂ ಹ್ಞೂ
ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಮೇಲೆ ಬರುತ್ತೆ ಅದು.
ಹಾಂ ಸ್ವಲ್ಪ ಇರಿ
ಹ್ಞೂ
ಯಾವ ತಳಿ ಸರ್ ಇದು?
ಸರ್. ಇದು ಗೌರಿ ಸರ್ ಇದು.
ಹಾ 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 ಎಲ್ಲಿಂದ ತಗೊಂಬರೋದು ಮರಿಗಳೆಲ್ಲ?
ಸರ್ ಇದು ಮರಿಗಳೆಲ್ಲ ಸರ್ ಇದು ನಾನು ಕೃಷಿ ಇಲಾಖೆ ತಡಿ ಸರ್.
ಈ ಕಡೆ ಈ ಕಡೆ ಕೈ ಹಾಕ್ರಿ, ಈ ಕಡೆ ಕಡೆ ಕೈ.
ಹಾ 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 ಈ ತೊಟ್ಟಿ ಸೈಜ್ ಏನಿದೆ?
ಸರ್ ಇದು ಒಂದು ಹತ್ತು ಇಪ್ಪತ್ತೈದು ಸರ್ ಇದು.
ಹಾಂ ನೋಡು, ಬಂದು ನೋಡಲ್ಲಿ. ಹಾಂ.
ಹತ್ತು ಹತ್ತು ಇಪ್ಪತ್ತಿದೆ ಸರ್ ಇದು.
ಹತ್ತು
ಹತ್ತು ಇಪ್ಪತ್ತಿದೆ ಸರ್. ಹಿಂಗೆ ಹತ್ತಿದೆ, ಹಿಂಗೆ ಇಪ್ಪತ್ತಿದೆ, ಆಳ ಒಂದು ಐದು ಅಡಿ ಇದೆ, ನಾಲ್ಕೈದು ಅಡಿ ಹಾಂ ಇದೆ.
ಹಾ ಐದಡಿ.
ಬಟ್ ಇದರಲ್ಲಿ ನಾನು ಟ್ರಯಲ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೊಂದು ಮುನ್ನೂರು ಬಿಟ್ಕೊಂಡಿದೆ ಸರ್.
ಎಷ್ಟು ಮೀನ್ ಬಿಟ್ಟಿದ್ದೀರಾ ಇದಕ್ಕೆ? ಮುನ್ನೂರು ಇದಾವ?
ಮುನ್ನೂರಲ್ಲಿ ಒಂದು ಒಂದು ಐವತ್ತು ಇರ್ಬೋದು ಸರ್ ಈಗ. ಅಂದರೆ ಎಲ್ಲ ಖಾಲಿ ಮಾಡ್ತಾ ಇರ್ತೀವಿ ಸರ್, ವೀಕ್ಲಿ ಒಂದೊಂದು ಎರಡೆರಡು ತಗೊಂಡು ಖಾಲಿ ಮಾಡ್ತಾ ಇರ್ತೀವಿ.
ಅಲ್ಲಲ್ಲ, ಮುನ್ನೂರು ನೀವು ಬಿಟ್ಟಾಗ ಮುನ್ನೂರು ಬಂದಿದ್ವಾ?
ಮುನ್ನೂರಲ್ಲಿ ಒಂದು ಸ್ವಲ್ಪ ಸಾಯ್ತವೆ, ಒಂದು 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 ಐವತ್ತು ನೂರು ಸತ್ತಿರ್ಬೋದು.
ಹಾ ಹ್ಮ್ ಹಾ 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 ಫೀಡಿಂಗ್ ಏನ್ ಅದಕ್ಕೆ ಅಂತಾನೆ ಫೀಡ್ ಏನ್ ಹಾಕಲ್ಲ.
ಬಟ್ ಬಾಕಿ ಎಲ್ಲ ಬಂದಿದೆ ಸರ್. ಸರ್ ಇದಕ್ಕೆ ಅಂತ ನಾವೇನು ಫೀಡ್ ಹಾಕಲ್ಲ. ನಮ್ಮ ಮನೇಲಿ ಹೆಚ್ಚಾದರೆ ಹಾಂ ನೀರು ಬದಲಾಯಿಸಲ್ಲ ಸರ್ ಇದಕ್ಕೆ.
ನೀರಿನ ಇದು ಯಾವ ರೀತಿ ನೀರ್ ಬದಲಾಯಿಸೋದು?
ನಾನು ನಾನೇನು ಮಾಡಿದ್ದೀನಿ ಅಂತಂದರೆ ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ಸ್ಪ್ರಿಂಕ್ಲರ್ ಇದೆ ನೋಡಿ.
ಹಾ ಹ್ಮ್
ಇದು ಕರೆಂಟ್ ಬಂದಾಗ ನಮಗೆ ಆಕ್ಸಿಜನ್ ನೀರು ಬರ್ತದೆ ಇದರಲ್ಲಿ ಇದರಲ್ಲಿ ಮತ್ತೆ ಇಲ್ಲಿಂದ ಬಂದ ನೀರು ಇಲ್ಲಿ ಹೋಗೋಕ್ಕೆ ಅಂತ ಈ ಈ ಮಟ್ಟದಲ್ಲೇ ಹೋಗಕ್ಕೆ ಒಂದು ಪೈಪ್ ಬಿಟ್ಕೊಂಡಿದ್ದೀನಿ ಆ ಕಡೆಗೆ.
ಹಾ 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 ಹಾ
ಆ ಇಲ್ಲಿ ಬಂದು ಬಿದ್ದ ನೀರು ಅಲ್ಲಿಂದ ಆಚೆ ಕಡೆಗೆ ಅದೇ ಟೈಮಲ್ಲಿ ಜಾಗ ಶಿಫ್ಟ್ ಆಗುತ್ತೆ.
ಹಾ
ಶಿಫ್ಟ್ ಆದ ತಕ್ಷಣ ಅದೇ ಮಾಡ್ತಾ ಗಿಡಗಳಿಗೆ ಹೋಗುತ್ತೆ
ಡೈಲಿ
ಚೇಂಜಸ್ ತಾನೇ ಚೇಂಜ್ ಆಯ್ತಾ ಇರ್ತದೆ,
ಡೈಲಿ. ಇಲ್ಲಿ ಒಂದು ಐವತ್ತು ಗಿಡಕ್ಕೆ ಇದಕ್ಕೆ ಬಂದು ಬಿದ್ದ ನೀರು ಇಲ್ಲಿಂದ ಗಿಡಗಳಿಗೆ ಹೋಗುತ್ತೆ, ಡೈರೆಕ್ಟಾಗಿ ಬೀಳ್ತದೆ,
ಹಾ ಹಾ ಬೋರಿಂದ ನೀರ್ ಇದಕ್ಕೆ ಡೈರೆಕ್ಟ್ ಬೀಳುತ್ತೆ, ಅದರಿಂದ ಡೈರೆಕ್ಟ್ ಡ್ರಿಪ್ಪಿಗೆ ಹೋಗುತ್ತಾ?
ಡ್ರಿಪ್ಗೆ ಹೋಗುತ್ತೆ.
ಎಲ್ಲಿ ಔಟ್ಪುಟ್ ಇನ್ಪುಟ್ ಯಾವ್ದು, ಔಟ್ಪುಟ್ ಯಾವ್ದು?
ಬನ್ನಿ
ಬೋರಿಂದ ಬರೋದು ಎಲ್ಲಿಂದ?
ಸರ್. ಬೋರಿಂದ ಇಲ್ಲಿಗೆ ಹೋಗಿ ಇಲ್ಲಿಂದ ಬರೋ ಸರ್, ಇಲ್ಲಿ ಬೋರಿಂದ ಇಲ್ಲಿ ಈ ಸಣ್ಣ ಪೈಪಲ್ಲಿ ಹೋಗುತ್ತೆ.
ಒಂದೇ ಸೆಕೆಂಡ್. ಹಾಂ ಹೇಳಿ.
ಇದು ಬೋರಿಂದ ನೀರು ಬರುತ್ತೆ ಸರ್. ಇದು ಹೋದ ತಕ್ಷಣ ಸ್ಪ್ರಿಂಕ್ಲರ್ ಟೈಪಲ್ಲಿ ಆರುತ್ತೆ,
ಹ್ಮ್
ಸ್ಪ್ರೇ ಆಗುತ್ತೆ.
ಸ್ಪ್ರೇ ಆಗುತ್ತೆ, ಸ್ಪ್ರೇ ಟೈಪಲ್ಲಿ ಆರ್ತದೆ. ಆಕ್ಸಿಜನ್ ಸೇರಿಸಿ ನೀರು ಒಳಗೆ ಹೋಗುತ್ತೆ.
ಹ್ಮ್
ಅಲ್ಲಿಂದ ಬಂದಿದ್ದು ಸರ್ ಇಲ್ಲಿ ಈ ನೀರಿಗೆ ಇಲ್ಲಿ ಒಂದು ಬಿಟ್ಕೊಂಡಿದ್ದೀನಿ.
ಹಾ
ಆ ಈ ಲೆವೆಲಿಗೆ ನೀರು ಬಂದ ತಕ್ಷಣ ನೀರು ಇಲ್ಲಿ ಬೀಳುತ್ತೆ. ಹಾಂ ಇದಕ್ಕೆ ಮುಚ್ಚಿದ್ರೆ ಇಲ್ಲಿ ಲೆವೆಲ್ಗೆ ಬರ್ತದೆ.
ಹಾ
ಸದ್ಯಕ್ಕೆ ನಮ್ಗೆ ಇಲ್ಲಿಗೆ ಸಾಕು ಅಂತ ಬಿಟ್ಕೊಂಡಿದ್ವಿ. ಇಲ್ಲಿಂದ ಬಿದ್ದ ನೀರು ಮತ್ತೆ ಎಲ್ಲ ಗಿಡಗಳಿಗೂ ಟ್ರಿಪ್ ಟ್ರಿಪ್ ಮುಖಾಂತರ ಇಲ್ಲಿಂದ ಪೈಪ್ ಬಿಟ್ಕೊಂಡಿದ್ದೀವಿ ಸರ್.
ಹಾ
ಈ ಪೈಪಲ್ಲಿ ಟ್ರಿಪ್ಪಲ್ಲಿ ಹೋಗ್ತಾ ಇರ್ತದೆ ಸರ್ ನೀರು.
ಡ್ರಿಪ್ ಅಲ್ಲಿ.
ಹ್ಞೂ ನೀರು ವೇಸ್ಟು ಆಗೋದಿಲ್ಲ, ಬಟ್ ಮೀನು ಕೂಡ ನಮಗೆ ಒಂದು ಒಳ್ಳೆ ಇದಲ್ವರ ಒಂದು ಫುಡ್ಡು.
ಹಾ,
ಆಮೇಲೆ ನಾವು ಕೂಡ ಯಾರು ನೆಂಟರು ಗಿಂಟ್ರು ಬಂದರು ಅಂದರೆ ಒಂದು ತಗೊಬರಕ್ಕೆ ಹೋಗೋಕ್ಕೆ ಬಸ್ ಇದು ನಮ್ಮ ಗಾಡಿ ಚಾರ್ಜು, ಆಮೇಲೆ ಅವೆಲ್ಲ ಲೆಕ್ಕ ಹಾಕಕ್ಕೆ ಹೋದರೆ ಏನಿರಲ್ಲ.
ಟೌನ್ಗೆ ಹೋಗಿ ತಾಂಬ
ಇದು ನೋಡಿ ಬೇಕು ಅಂದ್ರೆ ತೆಗೆದು
ಎಷ್ಟು ಕಾಸ್ಟ್ ಬಿತ್ತು ಸರ್ ಇದಕ್ಕೆ ಒಂದು ತೊಟ್ಟಿಗೆ?
ಸರ್. ಇದೇನು ಹಬ್ಬ ಅಂದರೆ ಒಂದು ಒಂದು ಮೂ ಒಂದು ಇಪ್ಪತ್ತೈದರಿಂದ ಮೂ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿರ್ಬೋದು ಸರ್. ಇಪ್ಪತ್ತೈದು ಸಾವಿರ.
ಸೆಂಟ್ರದೇನು ಗಿಲಾವ್ ಮಾಡಿಲ್ಲ?
ಇಲ್ಲ ಇಲ್ಲ, ಅದೇನು ಗಿಲ ಮಾಡಿಲ್ಲ
ಸೆಂಟ್ರದ ಏನು ಉದ್ದೇಶ ಹಾಕಿರೋದು?
ಸರ್. ಅದು ನಾನು ಮೀನು ಮರಿನ ಸಣ್ಣದು ಒಂದ್ಸಿ ತಗೊಬರ್ತೀನಿ, ಸ್ವಲ್ಪ ದಪ್ಪದಾಗಿರ್ತದೆ. ಆಗೇನು ಮಾಡ್ತದೆ ಅದು ಹೋಗ್ಬಾರ್ದು, ಸಣ್ಣದು ಬರಬಾರ್ದು. ಸ್ವಲ್ಪ ಅದೇನು ಇದಕ್ಕೆ ಸಣ್ಣದು ಸಣ್ಣ ಸಣ್ಣ ಮೇವು ಹಾಕಿರ್ತೀವಿ.
ಓ, ಬೈಫರ್ಗೇಷನ್ ಮಾಡ್ತೀರಾ?
ಹಾಂ, ಆಮೇಲೆ ಸಣ್ಣದ ಮೇವು ಮಾಡಬೇಕು. ಈಗ ನಾನು ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ಇದು ಮಾಡ್ಕೊಂಡಿದ್ದೀನಿ.
ಸೇಮ್ ತೊಟ್ಟಿಲೇನಾ?
ಇಲ್ಲ ಇಲ್ಲ ಇಲ್ಲ, ಅದು ಬೇರೆ ಸಿಸ್ಟಮ್ ಮಾಡಬೇಕು ಅಂತಿದ್ದೀನಿ.
ಹೊಂಡ ಮಾಡಿ ಪ್ಲಾಸ್ಟಿಕ್ ಟಾರ್ಪಲ್.
ಹೊಂಡ ಮಾಡಿ ಪ್ಲಾಸ್ಟಿಕ್ ಟಾರ್ಪಲ್ ಹಾಕ್ಬೇಕು. ಇದು ಜಾಗದಲ್ಲಿ ನೀರು ನಿಲ್ಲದಿರ ಸರ್.
ಈಗ ಒಂದ್ಸಲ ನೀವು ತಂದು ಈಗ ಖಾಲಿ ಆದ್ಮೇಲೆ ಮತ್ತೆ ತಂದು ಬಿಡೋವರೆಗೂ ಇನ್ ಖಾಲಿನೇ ಅದು ತೊಟ್ಟಿ?
ಇಲ್ಲ ಇಲ್ಲ, ತಂದು ಬಿಡ್ತಾ ಇರ್ತೀನಿ. ಸಣ್ಣ ಸಣ್ಣದೆಲ್ಲ ಇದೆ.
ಇದಕ್ಕೆ ಬಿಡ್ತೀರಾ?
ಹಾಂ, ಇದಕ್ಕೆ ಬಿಡ್ತೀವಿ. ಒಂದು ಇದಾದ್ಮೇಲೆ ಒಂದು ಏಜ್ ಆದ್ಮೇಲೆ ಒಂದು ಒಂದು ಬೆಳೆದಪ್ಪ ಆದ್ಮೇಲೆ ಇಲ್ಲಿ ಬಿಡ್ತೀವಿ.
ಹಾ,
ಬಿಟ್ಟಡಿಗೆ ಇಲ್ಲೆಲ್ಲ ಸಣ್ಣ ಸಣ್ಣದೆಲ್ಲ ಓಡಾಡ್ತಿದೆ
ರೊಟೇಷನ್ ತಿಂಗ್ ವರ್ಷಕ್ಕೆ ಎಷ್ಟು ಸತಿ ತಂದು ಬಿಡ್ತೀರಾ?
ಸರ್. ಒಂದು ಎರಡರಿಂದ ಮೂರು ಟೈಮ್ ತಂದು ಬಿಡ್ತೀನಿ ಸರ್. ಇದು ಮೂರು ಟೈಮ್ ಬಿಡ್ತೀನಿ.
ಹಾ, ಮೂರ್ ಟೈಮ್ ಹಾರ್ವೆಸ್ಟ್, ಮೂರ್ ಟೈಮ್ ಇದ ಇಲ್ಲ ರೆಗ್ಯುಲರ್ ವಾರಕ್ಕೆ ಒಂದೊಂದು ಒಂದೊಂದು ತಾಂಡ್.
ಹಾಂ,
ಹಿಡಿಬೇಕಾದ್ರೆ ಹೆಂಗ್ ಹಿಡಿತೀರಾ?
ಇಡ್ತೀವಿ ಸರ್. ಹಿಡಿಬೇಕಾದ್ರೆ ಅಲ್ಲಿ ನೀರನ್ನ ಕಮ್ಮಿ ಕಮ್ಮಿ ಮಾಡ್ತೀವಿ ಸರ್. ನೀರು ಕಮ್ಮಿ ಮಾಡ್ತೀವಿ. ಕಮ್ಮಿ ಮಾಡಿದ ತಕ್ಷಣ ಇಲ್ಲಿ ಬರುತ್ತೆ ಹತ್ರಕ್ಕೆ. ಆಗ ಒಂದು ಬಲೆ ಟೈಪಲ್ಲಿ ಹಿಂಗೆ ತಗೊಂಡ್ರೆ ಕೈ ಬರುತ್ತೆ. ಬೇಕಾದ ಮೀನು ಹಿಡ್ಕೋಬೋದು.
ಓಕೆ.